ಎಲ್ಲ ವಿದ್ಯಾರ್ಥಿ ಮಿತ್ರರೇ, ವಿಜ್ಞಾನ ಲೋಕಕ್ಕೆ ತಮಗೆಲ್ಲ ಸ್ವಾಗತ. ಇವತ್ತಿನ ಅವಧಿಯಲ್ಲಿ 10ನೇ ತರಗತಿ ಸಂಬಂಧಪಟ್ಟಂತಹ ಗಂಡು ಸಂತಾನೋತ್ಪತ್ತಿಯ ವಿವಿಧ ಭಾಗಗಳು ಮತ್ತು ಅವುಗಳ ವಿವಿಧ ಕಾರ್ಯಗಳನ್ನು ನೋಡೋಣ. ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ Managuli sir ಅಂತಕ್ಕಂಥ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ. ಮನುಷ್ಯರಲ್ಲಿ ಗಂಡು ಸಂತಾನೋತ್ಪತ್ತಿ ಭಾಗಗಳು. ಇಲ್ಲಿ ಪ್ರೌಢಾವಸ್ಥೆಯ ಲಕ್ಷಣಗಳನ್ನು ಕಾಣ್ತಾ ಇದ್ದೀವಿ. ಒಂದನೇ ಲಕ್ಷಣ, ಮುಖದ ಮೇಲೆ ಗಡ್ಡ ಮೀಸೆಗಳ ಬೆಳವಣಿಗೆಯಾಗುತ್ತದೆ. ಹಾಗೆ ಕಂಕುಳು ಮತ್ತು ಜನನಾಂಗಗಳಲ್ಲಿ ಕೂದಲುಗಳನ್ನು ಬೆಳೆದಿರುವುದನ್ನು ನಾವು ಕಾಣ್ತೀವಿ. ಇದು ಗಂಡು ಸಂತಾನೋತ್ಪತ್ತಿಯ ಲಕ್ಷಣಗಳಲ್ಲಿ ಎರಡನೇದಾಗಿದೆ. ಕಂಕುಳು ಮತ್ತು ಜನನಾಂಗಗಳಲ್ಲಿ ಕೂದಲುಗಳ ಬೆಳವಣಿಗೆಯಾಗುವುದನ್ನು ಕಾಣ್ತೀವಿ. ಹಾಗೆ ಮೂರನೆಯ ಒಂದು ಲಕ್ಷಣವನ್ನು ಕಾಣ್ತಾ ಇದ್ದೀವಿ, ಧ್ವನಿಗ ಒರಟಾಗಿರುತ್ತದೆ. ಅಂದರೆ ಸಾಫ್ಟ್ ಆಗಿರ್ತಕ್ಕಂಥ ಧ್ವನಿ ಗಡಸಾಗಿರ್ತದೆ, ಅದಕ್ಕೆ ಒರಟ ಅಂತ ಹೇಳ್ತೀವಿ. ಹಾಗೆ ನಾಲ್ಕನೇ ಲಕ್ಷಣ, ಹಗಲುಗನಸು ಮತ್ತು ರಾತ್ರಿಯ ವೇಳೆಯಲ್ಲಿ ಆ ಹುಡುಗನ ಅಥವಾ ಗಂಡು ಸಂತಾನೋತ್ಪತ್ತಿಯ ಭಾಗವಾದಂತಹ ಶಿಶ್ನದ ನಿಮಿರುವಿಕೆ ಸಹಜವಾಗಿರ್ತದೆ ಅಂತಕ್ಕಂಥದ್ದು ಕೂಡ ಕಾಣ್ತೀವಿ. ಹಾಗೆ ವೃಷಣಗಳ ಕಾರ್ಯಗಳು ಅಂತ ಬರುತ್ತೆ. ಮನುಷ್ಯರಲ್ಲಿ ಗಂಡು ಸಂತಾನೋತ್ಪತ್ತಿಯ ಭಾಗ ಇದು ವೃಷಣ ಅಂಥೇಳಿ. ಇದರ ಒಂದು ಕಾರ್ಯ ನೋಡೋದಕ್ಕಿಂತ ಮುಂಚೆ ಒಂದು ರಚನೆಯನ್ನು ನೋಡಿ. ಇಲ್ಲಿ ತಾವು ಕಾಣ್ತಾ ಇದ್ರೆ this is a male reproductive system ಅಂತ ಹೇಳ್ತೀವಿ. ವೃಷಣ ಭಾಗ ಇಲ್ಲಿ ವಾಸ ಡಿಫರೆನ್ಸಿಯಾ ಅಂತ ಬರ್ತದೆ, ಟೆಸ್ಟಿಸ್ ಅಂತ ಬರುತ್ತೆ, ಸುಮಾರು ಭಾಗಗಳನ್ನು ತಾವು ಕಾಣ್ತಾ ಇದ್ರಿ. ಇಲ್ಲಿ ವೃಷಣಗಳು ಗಂಡು ಲಿಂಗಾಣುವಾಗಿದ್ದು ವೀರ್ಯಾಣುಗಳನ್ನು ಉತ್ಪತ್ತಿ ಮಾಡ್ತಕ್ಕಂಥ ಕೆಲಸ ಮಾಡುತ್ತೆ. ಈ ಟೆಸ್ಟಿಸ್ ಅಂತಕ್ಕಂಥ ಭಾಗ ವೀರ್ಯಾಣುಗಳನ್ನು ಉತ್ಪತ್ತಿ ಮಾಡುತ್ತೆ. ಈ ವೃಷಣಗಳಲ್ಲಿ ಒಂದು ಹಾರ್ಮೋನ್ ಕೂಡ ಬಿಡುಗಡೆಯಾಗತ್ತೆ. ಆ ಹಾರ್ಮೋನ್ ಯಾವುದಪ್ಪ ಅಂದರೆ ಟೆಸ್ಟೋಸ್ಟೆರಾನ್ ಹಾರ್ಮೋನ್. ಈ ಟೆಸ್ಟೋಸ್ಟೆರಾನ್ ಹಾರ್ಮೋನ್ನ ಸ್ರವಿಕೆ ಈ ವೃಷಣಗಳಲ್ಲಿ ಆಗತ್ತೆ ಅಂತಕ್ಕಂಥದ್ದು ನಾವು ನೀವು ಕಾಣ್ತಾ ಇದ್ದೀವಿ. ಆಗಲೇ ಚಿತ್ರವನ್ನು ನೋಡಿದ್ರಲ್ಲ, ಆ ಚಿತ್ರದಲ್ಲಿ ಏನು ಟೆಸ್ಟಿಸ್ ಅಂತಿದ್ದು, ಆ ಟೆಸ್ಟಿಸ್ನಲ್ಲಿ ಈ ಒಂದು ಟೆಸ್ಟೋಸ್ಟೆರಾನ್ ಅಂತಕ್ಕಂಥ ಮೇಲ್ ಹಾರ್ಮೋನ್ ಅಂದರೆ ಗಂಡು ಮಕ್ಕಳಲ್ಲಿ ಬರ್ತಕ್ಕಂಥ ಹಾರ್ಮೋನ್ ಸ್ರವಿಕೆ ಆಗುತ್ತೆ. ಈ ಹಾರ್ಮೋನ್ ಏನು ಮಾಡುತ್ತೆ ಹಾಗಾದರೆ? ವೀರ್ಯಾಣುಗಳ ಉತ್ಪಾದನೆಯನ್ನು ನಿಯಂತ್ರಿಸುತ್ತೆ. ಯಾವ ಹಾರ್ಮೋನ? ಟೆಸ್ಟೋಸ್ಟೆರಾನ್ ಅಂತ ಹಾರ್ಮೋನ ಆ ವೀರ್ಯಾಣುಗಳ ಒಂದು ಉತ್ಪಾದನೆಯನ್ನು ನಿಯಂತ್ರಿಸ್ತದೆ. ಜೊತೆಗೆ ಗಂಡಿನ ದೈಹಿಕ ಲಕ್ಷಣಗಳಿಗೆ ಸಂಪೂರ್ಣವಾಗಿ ಕಾರಣವಾಗಿರ್ತಕ್ಕಂಥ ಹಾರ್ಮೋನ ಇದಾಗಿದೆ. ಯಾವುದು? ಟೆಸ್ಟೋಸ್ಟೆರಾನ್ ಅಂತಕ್ಕಂಥ ಹಾರ್ಮೋನ್ ಗಂಡಿನ ಲಕ್ಷಣಗಳಿಗೆ ಕಾರಣವಾಗಿದೆ. ಈ ವೃಷಣಗಳು ಕಿಬ್ಬೊಟ್ಟೆ ಹೊರಗಿರ್ತಾವ ಅಂತ ಸುಮಾರು ಸಲ ವಾರ್ಷಿಕ ಪರೀಕ್ಷೆಯಲ್ಲಿ ಕೇಳಿರ್ತಕ್ಕಂಥ ಉದಾಹರಣೆಯಾಗಿದೆ. ಯಾಕೆ ಅಂದರೆ ವೀರ್ಯಾಣುಗಳ ಉತ್ಪಾದನೆಗೆ ದೈಹಿಕ ಉಷ್ಣತೆಯ ಪ್ರಮಾಣಕ್ಕಿಂತ ಕಡಿಮೆ ಉಷ್ಣತೆಯ ಅವಶ್ಯಕತೆ ಅದ. ಹಾಗಾಗಿ ಕಿಬ್ಬೊಟ್ಟೆಯ ಹೊರಗೆ ಈ ವೃಷಣಗಳಿರ್ತವೆ ಅಂತ ಹೇಳ್ಬೋದು. ಇನ್ನು ವೀರ್ಯನಾಳ ಅಂತ ಬರುತ್ತೆ. ಈ ವೀರ್ಯಾಣುಗಳನ್ನು ವೃಷಣಗಳಿಂದ ವೀರ್ಯನಾಳಗಳಿಗೆ ಸಾಗಿಸಲು ಸಹಾಯಕವಾಗ್ಯದ ಅಂತ ಹೇಳ್ಬೋದು. ಜೊತೆಗೆ ಈ ಒಂದು ವೃಷಣಗಳಿಂದ ಈ ವೀರ್ಯನಾಳ ಏನು ಬರುತ್ತಲ್ಲ, ಅದರ ಹತ್ತಿರ ಎರಡು ಗ್ರಂಥಿಗಳಿವೆ. ಆ ಎರಡು ಗ್ರಂಥಿಗಳು ಪ್ರೋಸ್ಟೇಟ್ ಗ್ರಂಥಿ ಮತ್ತು ವೀರ್ಯಕೋಶಿಕೆ ಅಂತೇಳಿ. ಈ ಎರಡು ಗ್ರಂಥಿಗಳನ್ನು ನಾವು ಎಲ್ಲಿ ಕಾಣ್ತೀವಿ? ವೀರ್ಯನಾಳದ ಹತ್ತಿರ ಕಾಣ್ತೀವಿ. ಇನ್ನು ಮೂತ್ರ ವಿಸರ್ಜನೆ ನಾಳ ಅಂತ ಬರುತ್ತೆ. ಇದು ಗಂಡು ಸಂತಾನೋತ್ಪತ್ತಿಯ ಭಾಗವಾಗಿದ್ದು ಮೂತ್ರ ವಿಸರ್ಜನೆಗೋಸ್ಕರ ಮತ್ತು ವೀರ್ಯಾಣುಗಳ ಸಾಗಾಣಿಕೆಗೋಸ್ಕರ ಇರ್ತಕ್ಕಂಥ ಏಕೈಕ ಮಾರ್ಗ ಯಾವುದಪ್ಪ ಅಂದ್ರೆ ಮೂತ್ರ ವಿಸರ್ಜನೆ ನಾಳ ಅಂತ. ಇನ್ನು ವೀರ್ಯಕೋಶಿಕೆ ಮತ್ತು ಪ್ರೋಸ್ಟೇಟ್ ಗ್ರಂಥಿಗಳ ಕಾರ್ಯಗಳೇನು ಅಂತ ಕೇಳಿದರೆ, ಇವುಗಳಿಂದ ಸ್ರವಿಕೆಯನ್ನು ವೀರ್ಯನಾಳಕ್ಕೆ ಸಾಗಿಸುತ್ತವೆ, ಇವುಗಳಿಂದ ಆದಂಥ ಸ್ರವಿಕೆಯನ್ನು. ಇನ್ನು ವೀರ್ಯಾಣುಗಳ ಸಾಗಾಣಿಕೆಯನ್ನು ಸುಲಭಗೊಳಿಸ್ತಕ್ಕಂಥ ಕಾರ್ಯವನ್ನು ಮಾಡ್ತವೆ ವೀರ್ಯಾಣುಗಳ ಸಾಗಾಣಿಕೆ. ಹಾಗೆ ವೀರ್ಯಾಣುಗಳಿಗೆ ಪೋಷಣೆಯನ್ನು ಒದಗಿಸುವಂಥ ಕೆಲಸವೂ ಕೂಡ ಇದು ಮಾಡ್ತವೆ. ವೀರ್ಯಾಣುಗಳಿಗೆ ಪೋಷಣೆಯನ್ನು ಕೂಡ ನೀಡ್ತವೆ. ಇನ್ನು ವೀರ್ಯಾಣುಗಳ ಲಕ್ಷಣಗಳೇನು ಅಂತ ಕೇಳ್ತಾರೆ. ಅದರಾಗ ಮೊದಲನೇದು, ವೀರ್ಯಾಣುಗಳು ಅತ್ಯಂತ ಸಣ್ಣ ರಚನೆಗಳಾಗಿದ್ದು ಅನುವಂಶೀಯ ವಸ್ತುವನ್ನು ಹೊಂದಿವೆ. ವೀರ್ಯಾಣುಗಳು ಚಲನಶೀಲವಾಗಿದ್ದು ಹೆಣ್ಣು ಲಿಂಗಾಣುವಿನ ಕಡೆಗೆ ಚಲಿಸುತ್ತವೆ ಅಂತಕ್ಕಂಥದ್ದು ಎರಡನೇ ಲಕ್ಷಣ. ಹಾಗೆ ಮೂರನೇ ಲಕ್ಷಣ ನೋಡಿ, ವೀರ್ಯಾಣುಗಳು ಚಲನೆಗಾಗಿ ಉದ್ದನೆಯ ಬಾಲವನ್ನು ಹೊಂದಿವೆ. ಹಾಗಾಗಿ ಇವುಗಳನ್ನು ನಾವು ಚಲನಾಶೀಲ ಅಂತ ಕೂಡ ಕರಿತೀವಿ. ಉದ್ದನೆಯ ಬಾಲವನ್ನು ಹೊಂದಿವೆ. ಇನ್ನು ನೆಕ್ಸ್ಟ್ ಭಾಗ ಶಿಶ್ನ ಅಂತ ಬರುತ್ತೆ. ಇದು ವೀರ್ಯಾಣುಗಳನ್ನು ನಿಷೇಚನಾ ಸ್ಥಳಕ್ಕೆ ತಲುಪಿಸುವ ಕಾರ್ಯವನ್ನು ಮಾಡುತ್ತೆ. ಎಲ್ಲಿಗೆ? ನಿಷೇಚನಾ ಸ್ಥಳ ಅಂದರೆ ಯೋನಿಯ ಭಾಗಕ್ಕೆ ವೀರ್ಯಾಣುಗಳನ್ನು ತಲುಪಿಸುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸ್ತಕ್ಕಂಥದ್ದು ಈ ಶಿಶ್ನ ಅಂಥೇಳಿ.